ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಸವ ಬಸವ ನಿಮ್ಮಿಂದ ಕಂಡೇನಯ್ಯ ಭಕ್ತಿಯ, ಬಸವ ಬಸವ ನಿಮ್ಮಿಂದ ಕಂಡೇನಯ್ಯ ಜ್ಞಾನವ, ಬಸವ ಬಸವ ನಿಮ್ಮಿಂದ ಕಂಡೇನಯ್ಯ ವೈರಾಗ್ಯವ, ಕರುಣಿ ಕಪಿಲ ಸಿದ್ಧ ಮಲ್ಲಿನಾಥಯ್ಯ, ನಮಗೂ ಎನಗೂ ಬಸವಣ್ಣನೇ ಶಿವಪತಿತನಯ್ಯ. ಶಿವಯೋಗಿ ಸಿದ್ದರಾಮೇಶ್ವರರ ವಚನವನ್ನ ಸ್ಮರಿಸುತ್ತಾ ಇಂದು ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ವತಿಯಿಂದ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ಶರಣು ಕುಟೀರ ಶರಣು ವಿಶ್ವವಚನ ಫೌಂಡೇಶನ್ ಶಾರದಾನಗರ ರೈಲ್ವೆ ಬಡಾವಣೆಯ ಬೋಗಾದಿ ಮೈಸೂರಿನಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾಡಲು ಬಂದಿರುವಂತಹ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ, ಉಪನಿರ್ದೇಶಕರಾಗಿ ಮತ್ತು ಜಂಟಿ ನಿರ್ದೇಶಕರಾಗಿ ಸಾವಿರಾರು ಶಿಕ್ಷಕರು ಮತ್ತು ಲಕ್ಷಾಂತರ ವಿದ್ಯಾರ್ಥಿಗಳ ಬದುಕಿಗೆ ಬೆಳಕಾಗಿರುವ ಶಾಲಾ ಶಿಕ್ಷಣ ಇಲಾಖೆಯ ನಿವೃತ್ತ ಜಂಟಿ ನಿರ್ದೇಶಕರಾದ ಶ್ರೀಯುತ ಶಿವಮಾದಪ್ಪರವರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಕೋರುತ್ತಿದ್ದೇನೆ. ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ, ಉಪನಿರ್ದೇಶಕರಾಗಿ ಹಾಗೂ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ಸಂಸ್ಥೆಯ ಹಿತೈಷಿಗಳಾಗಿ, ಮಾರ್ಗದರ್ಶಕರಾಗಿ ನಮ್ಮ ಸಂಸ್ಥೆಯಿಂದ ಕೊಡಲ್ಪಟ್ಟ ಶಿಕ್ಷಕರ ಕಣ್ಮಣಿ ಪ್ರಶಸ್ತಿ ಪುರಸ್ಕೃತರು ಆದಂತಹ ನಿವೃತ್ತ ಉಪನಿರ್ದೇಶಕರಾದ ಶ್ರೀ ಸ್ವಾಮಿರವರಿಗೂ ಕೂಡ ಮನಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ.
ಸರ್ ಸರ್ ಹಾಂ ಹಾಂ.
ಅದೇ ರೀತಿ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಪ್ರೌಢಶಾಲಾ ಶಿಕ್ಷಕರಾಗಿ, ಮುಖ್ಯ ಶಿಕ್ಷಕರಾಗಿ, ತನಿಖಾಧಿಕಾರಿಗಳಾಗಿ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಸೇವೆಯನ್ನ ಸಲ್ಲಿಸಿ ಅಪಾರ ಜನಮನ್ನಣೆಯನ್ನ ಪಡೆದಿರುವಂತಹ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಮಲ್ಲಿಕಾರ್ಜುನರವರಿಗೂ ಕೂಡ ಗೌರವಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಇರಲಿ ಇರಲಿ, ಮುಂದೆ ಬನ್ನಿ sir. Thank you sir.
ಈ ದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶರಣು ವಿಶ್ವವಚನ ಫೌಂಡೇಶನ್ನ ಸಂಸ್ಥಾಪಕರಾದಂತಹ ಡಾಕ್ಟರ್ ವಚನಕುಮಾರ ಸ್ವಾಮಿರವರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡುತ್ತಿರುವಂತಹ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ದತ್ತಿ ದಾಸೋಹಿಗಳು ಹಾಗೂ ಕೇಂದ್ರೀಯ ಸಂಚಾಲಕರಾದ ಶ್ರೀಮತಿ ಅಕ್ಕಮಾದೇವಿ ಮರಂಕಲ್ ರವರಿಗೂ ಸ್ವಾಗತವನ್ನ ಕೋರುತ್ತಿದ್ದೇನೆ. ಈಗ ತಾನೇ ಆಗಮಿಸಿರುವಂತಹ ಶ್ರೀಯುತ ಪ್ರದೀಪ್ ರವರು ನೂತನವಾಗಿ ಆಯ್ಕೆ ಆಗಿರುವಂತಹ ಬಸವ ಬಳಗ ಒಕ್ಕೂಟದ ಅಧ್ಯಕ್ಷರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಇನ್ನು ಮರಿಮಲ್ಲಪ್ಪ ಕಾಲೇಜ್ ಅಂದ್ರೆ ಯಾರಿಗೂ ಗೊತ್ತಿಲ್ಲ, ಅಂತಹ ಪ್ರಸಿದ್ಧವಾದ ಸಂಸ್ಥೆಯಲ್ಲಿ ಶೈಕ್ಷಣಿಕ ಅಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಿರುವಂತಹ ಶ್ರೀಮತಿ ಮಂಗಳಾ ಮಾದಪ್ಪ ಮೇಡಮ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಗೌರವಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ.
ಇನ್ನು 77ನೇ ವಯಸ್ಸಿನಲ್ಲೂ ಕೂಡ ನಾನು 16ನೇ ವರ್ಷದ ಯುವಕನ ಹಾಗೆ ನಾನು ಕೆಲಸವನ್ನ ಮಾಡ್ತೀನಿ ಅಂತ ನಮ್ಮ ಜೊತೆ ಸದಾ ಇರುವಂತಹ ನಮ್ಮ ಹಿರಿಯರಾದಂತಹ ಶ್ರೀಯುತ ಬಿ ಲಿಂಗಣ್ಣನವರು, ಕೇಂದ್ರೀಯ ಸಂಚಾಲಕರು, ಅವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಇನ್ನು ತುಮಕೂರಿನಿಂದ ಯಾವುದೇ ನಮ್ಮ ಕಾರ್ಯಕ್ರಮ ಆಗ್ಲಿ, ನಾವು ಒಂದು ಕಾರ್ಯಕ್ರಮದ ಒಂದು ಇನ್ವಿಟೇಷನ್ ಅನ್ನ ಹಾಕಿದ್ರೆ ಸಾಕು, ಎಲ್ಲೇ ಇದ್ರೂ ಕೂಡ ನಾನು ನಿಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತೀನಿ, ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ಅಂತ ನಮ್ಮ ಶ್ರೀಯುತ ಪಂಚಾಕ್ಷರಯ್ಯ ಸರ್ ಅವರು ನೊಣವಿನಕೆರೆ ತಿಪಟೂರಿನಿಂದ ಬಂದಿದ್ದಾರೆ. ಅವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಇನ್ನು ನಮ್ಮ ಜೊತೆ ಸದಾ ಎಲ್ಲ ಕಾರ್ಯಕ್ಕೂ ಕೂಡ ಕೈಜೋಡಿಸುತ್ತಿರುವಂತಹ ನಮ್ಮ ಫೌಂಡೇಶನ್ನ ಉಪಾಧ್ಯಕ್ಷರಾದಂತಹ ಶ್ರೀಯುತ ಶಿವಪುರ ಉಮಾಪತಿರವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಉದ್ದೇಶ ಏನು ಅಂದ್ರೆ, ಇವತ್ತು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ನಮ್ಮ ಸರ್ಕಾರ ಒಂದು ಘೋಷಣೆಯನ್ನ ಮಾಡಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ಯಾಕೆ ಒಂದು ನಮ್ಮ ವಿಶ್ವಗುರು ಬಸವಣ್ಣನವರ ಪೋಸ್ಟರ್ ಅನ್ನ ಬಿಡುಗಡೆ ಮಾಡಬಾರ್ದು ಅಂತ, ಅದರಲ್ಲೂ ಜರ್ಮನಿಯಿಂದ ಇಂಪೋರ್ಟ್ ಆಗಿರುವಂತಹ ಒಂದು ಮೆಷಿನ್ ನಲ್ಲಿ ನಮ್ಮ ಗುಪ್ತಾ ಪ್ರಿಂಟರ್ಸ್ ರವರು ಬಹಳ ಅದ್ಭುತವಾಗಿ ಒಂದು ಪೋಸ್ಟರ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಅದನ್ನ ಮುದ್ರಣ ಮಾಡಿದ್ದಾರೆ. ಆ ಒಂದು ಒಂದನ್ನ ಅದು ಆಕ್ಚುಲಿ ಏನ್ ಹೇಳ್ಬೇಕು ಅಂತಂದ್ರೆ, ವಿಶ್ವದಲ್ಲೇ ಬಸವಣ್ಣನವರ ಪೋಸ್ಟರ್ ಅದು ಮೆಟಾಲಿಕ್ ನಲ್ಲಿ ಬಂದಿರುವುದು ಇದೇ ಪ್ರಪ್ರಥಮವಾಗಿ. ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆಯಿಂದ ಪ್ರಪ್ರಥಮವಾಗಿ ಈ ಒಂದು ಬಸವಣ್ಣನವರ ಪೋಸ್ಟರ್ ಅನ್ನ ನಾವು ಬಿಡುಗಡೆ ಮಾಡ್ತಿದ್ವಿ. ಅದು ಬೇರೆ ಪೋಸ್ಟರ್ಗಳು ಬಿಡುಗಡೆ ಆಗಿರ್ಬೋದು, ಆದ್ರೆ ಮೆಟಾಲಿಕ್ ಪ್ರಿಂಟ್ ಅಲ್ಲಿ ಈ ರೀತಿ ಬಿಡುಗಡೆ ಆಗಿರೋದು ಇದೇ ಪ್ರಪ್ರಥಮವಾಗಿ. ಅದರಿಂದ ಬಹಳ ತುಂಬಾ ಅದ್ಭುತವಾಗಿ ಬಂದಿದೆ. ನೀವೆಲ್ಲರೂ 10 ವರ್ಷ ಅಲ್ಲ 20 ವರ್ಷ ಆದ್ರೂ ಕೂಡ ಆ ಪೋಸ್ಟರ್ ಅನ್ನ ಮನೇಲಿ ಇಟ್ಕೊಂಡು ಆ ಒಂದು ಪೂಜೆ ಮಾಡಬಹುದು, ಒಂದು ಜ್ಞಾನವನ್ನ ಪಡಿಬಹುದು ಅಂತ ಹೇಳ್ತಾ ಆ ಒಂದು ಪೋಸ್ಟರ್ ಬಿಡುಗಡೆಗೆ ಪ್ರಾಯೋಜಕರು ಬೇಕು. ಯಾಕಂದ್ರೆ ಇದು ಎಲ್ಲರ ಮನೆಗೆ ತಲುಪಬೇಕು ಅಂತಂದ್ರೆ ಪ್ರಾಯೋಜಕರಿದ್ರೆ ಅದೊಂದು ಸಾಧ್ಯ. ಸೊ ಈ ಕಾರ್ಯಕ್ರಮಕ್ಕೆ ಹಲವಾರು ನಮ್ಮ ಪ್ರಾಯೋಜಕರು ಕೂಡ ಆಗಮಿಸಿದ್ದಾರೆ. ಅದರಲ್ಲಿ MP Shivakumar ಅವರು, ಮಲ್ಕುಂಡಿ ಶಿವಕುಮಾರ್ ಅಂತಾನೆ ನಾವು ಅವರನ್ನ ಕರಿತೀವಿ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಇನ್ನು ನಮ್ಮ ಹಾನ್ಗಟ್ಟಿ ಅಂತಂದಾಗ ಹಾನ್ಗಟ್ಟಿಯ ಒಂದು ಜನರು ಎಷ್ಟು ನಮಗೆ ಮಾರ್ಗದರ್ಶಕರಾಗಿದ್ದಾರೆ, ಕೈ ಜೋಡಿಸ್ತಾರೆ ಯಾವಾಗ್ಲೂ. ಅಂದ್ರೆ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ನಮ್ಮ ಮನೆಯವ್ರ ಜೊತೆ ನಾನ್ ಇರ್ತೀನಿ ಅಂತ ಕೈ ಜೋಡಿಸ್ಕೊಂಡ್ ಬರ್ತಾರೆ. ನಮ್ಗೆ ಬಹಳ ಸಂತೋಷ ಆಗುತ್ತೆ. ಆನ್ಗಟ್ಟಿ ಗ್ರಾಮದಲ್ಲಿ ನಮಗೆ ಯಾವುದೇ ರೀತಿಯ ಒಂದು ರಕ್ತ ಸಂಬಂಧ ಇಲ್ಲದೆ ಹೋದ್ರು ಭಾವನಾತ್ಮಕ ಸಂಬಂಧ ಬಹಳ ಇದೆ. ಯಾಕಂದ್ರೆ ಅವ್ರ ಮನೆಗೆ ಹೋದಷ್ಟೇ ನಮ್ಗೆ ಎಷ್ಟು ಚೆನ್ನಾಗಿ ಅವರು ಅತಿಥಿ ಸತ್ಕಾರವನ್ನ ಮಾಡ್ತಾರೆ ಅಂದ್ರೆ ನಮ್ಮ ರಕ್ತ ಸಂಬಂಧವನ್ನ ಮೀರಿಸುವಂತಹ ಸಂಬಂಧ ಅಂತಾನೆ ನಾವು ಹೇಳ್ಬೋದು. ನಮ್ಮ ಹಾನ್ಗಟ್ಟಿಯಿಂದ ಬಂದಿರುವಂತಹ ಶ್ರೀಯುತ ಶಿವರುದ್ರಪ್ಪನವರು, ಶ್ರೀಯುತ ಮಲ್ಲಿಕಾರ್ಜುನಪ್ಪ ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇನ್ನು ನಮ್ಮ ಫೌಂಡೇಶನ್ ನ ಆಜೀವ ಸದಸ್ಯರಾದಂತಹ ಪುಟ್ಟವೀರಪ್ಪ ಅವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ನಾನು ಗೌರವಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ.
ನಮ್ಗೆ ಈಗ ತಾನೇ ನಮ್ಮ ಫೌಂಡೇಶನ್ ವತಿಯಿಂದ ಕೋಟಿಗೊಬ್ಬ ಶರಣ ಅಂತ ಒಂದು ಪುಸ್ತಕವನ್ನ ನಾವು ಬಿಡುಗಡೆ ಮಾಡಿದ್ವಿ. ಅದರಲ್ಲೂ ನಾನು ಹೇಳ್ಬೇಕಂದ್ರೆ ಸಿದ್ಧಗಂಗೆಯ ಶ್ರೀಗಳು ಅಂತಂದ್ರೆ, ಅಂದ್ರೆ ಶಿವಕುಮಾರ ಶ್ರೀಗಳು ಅಂದ್ರೆ ಅಪಾರವಾದ ಭಕ್ತಿ. ಯಾಕಂದ್ರೆ ಈ ಸಂಸ್ಥೆ ಒಂದು ಪ್ರಾರಂಭವಾಗಿದ್ದೇ ಅವರ ಒಂದು ಕೈಯಿಂದ ನಿಜವಾಗ್ಲೂ. ಅದರಿಂದಾಗಿ ಅವರ ಒಂದು ನೇತೃತ್ವದಲ್ಲಿ ನಾವು ಈ ಒಂದು ನಮ್ಮ ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ವಿ. ಅವರ ಒಂದು ಆಶೀರ್ವಾದ ಸದಾ ಇರೋದ್ರಿಂದ ನಮ್ಮ ಕಾಯಕ ಯೋಗಿ ಶಿವಕುಮಾರ್ ಅಂತ ಮಂಡ್ಯದಲ್ಲಿದ್ದಾರೆ, ಒಂದು ಉದ್ಯಾನವನವನ್ನೇ ಮಾಡಿದ್ದಾರೆ ಅವರು, ಬಹಳ ಚೆನ್ನಾಗಿದೆ. ಅವರು ಮತ್ತೆ ನಮ್ಮ ಮನೆಯವರು ಮತ್ತೆ ನಿಶಾ ಮುಳುಗುಂದ ಮತ್ತೆ ತುಮಕೂರಿನ ಒಬ್ರು ಸಿದ್ದರಾಮಯ್ಯ ಅನ್ನೋರು, ಇವ್ರು 4 ಜನ ಸಂಪಾದಕರ ಒಂದು ಪರಿಶ್ರಮದಿಂದ ಕೋಟಿಗೊಬ್ಬ ಶರಣ ಅಂತ ಒಂದು ಕೃತಿಯನ್ನ ಈಗ ತಾನೇ ಸಿದ್ಧಗಂಗೆಯಲ್ಲಿ ಏಪ್ರಿಲ್ 1ನೇ ತಾರೀಕು ಬಿಡುಗಡೆ ಆಗಿದೆ. ಆ ಕಾರ್ಯಕ್ರಮದಲ್ಲಿ ಒಬ್ರು ಸಂಪಾದಕರಾದಂತಹ ನಿಶಾ ಮುಳುಗಂದ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇನ್ನು ಪುರ ಅಂದಾಗ ಶರಣ ಸಾಹಿತ್ಯ ಪರಿಷತ್ತಿನ PK Shivaraj ಅವರವರು ನಮ್ಗೆ ನೆನಪಿಗೆ ಬರ್ತಾರೆ. ಯಾಕಂದ್ರೆ ಅವರು ಕೂಡ ಶರಣ ಸಾಹಿತ್ಯ ಪರಿಷತ್ತಿಗೆ ಬಹಳ ಒಳ್ಳೆಯ ಕೆಲಸವನ್ನ ಮಾಡ್ತಿದ್ದಾರೆ. ನಮ್ಮ ಜೊತೆ ಯಾವಾಗ್ಲೂ ಕೈ ಜೋಡಿಸ್ತಿರ್ತಾರೆ, ಎಲ್ಲ ಕಾರ್ಯಕ್ರಮಗಳಿಗೂ ಬಂದು ಅವರ ಒಂದು ಸೇವೆಯನ್ನು ಕೂಡ ಮಾಡ್ತಾ ಇರ್ತಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಿದ್ದೇನೆ. ಇನ್ನು ಕೊಳ್ಳೇಗಾಲದಿಂದ ನಮ್ಮ ಶ್ರೀಯುತ ವೀರಭದ್ರ ಸ್ವಾಮಿರವರು ಬಂದಿದ್ದಾರೆ. ಅವರು ಶರಣು ವಿಶ್ವವಚನ ಫೌಂಡೇಶನ್ ನ ಚಾಮರಾಜನಗರ ಜಿಲ್ಲೆಯ ಅಧ್ಯಕ್ಷರನ್ನಾಗಿ ಮಾಡಿದೀವಿ. ಆ ಭಾಗದಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಆಗ್ಬೇಕು ಅಂದ್ರೆ ನಮ್ಮ ವೀರಭದ್ರ ಸ್ವಾಮಿ ಅವರನ್ನ ನಾವು ಭೇಟಿ ಮಾಡಿದ್ರೆ ಸಾಕು, ಎಲ್ಲ ಕಾರ್ಯ ಕೂಡ ತುಂಬಾ ಯಶಸ್ವಿಯಾಗಿ ನೆರವೇರುತ್ತೆ. ಯಾಕಂದ್ರೆ ಅವರಲ್ಲಿ ಒಂದು ಆ ಶಕ್ತಿ ಇದೆ. ಯಾಕಂದ್ರೆ ಎಲ್ಲರ ಒಂದು ಪ್ರೀತಿಯನ್ನ ಗಳಿಸಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಿದ್ದೇನೆ. ಇನ್ನು ನಮ್ಮ ಶರಣ ಸಾಹಿತ್ಯ ಪರಿಷತ್ ಆಗಿರ್ಬೋದು, ನಮ್ಮ ಕೊಳ್ಳೇಗಾಲ ಒಂದು ಭಾಗದಲ್ಲಿ ನಮ್ಮ ಶರಣ ವಿಶ್ವವಚನ ಫೌಂಡೇಶನ್ ನ ಕಾರ್ಯವನ್ನ ಬಹಳ ಚೆನ್ನಾಗಿ ನಿರ್ವಹಿಸುತ್ತಿರುವಂತಹ ನಮ್ಮೆಲ್ಲರ ಪ್ರೀತಿಯ ಅಕ್ಕ ಜಗದಾಂಬರವರು ಕೂಡ ಕೊಳ್ಳೇಗಾಲದಿಂದ ಬಂದಿದ್ದಾರೆ. ಅವರಿಗೂ ಕೂಡ ನಾನು ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇನ್ನು ನಮ್ಮ ಎಲ್ಲ ಪ್ರಾಯೋಜಕರ ಹೆಸರನ್ನ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಸ್ಮರಿಸಲೇಬೇಕು. ಯಾಕಂದ್ರೆ ನಮ್ಮ ಮೈಸೂರಿನವರು ಮಾತ್ರ ಪೋಸ್ಟರ್ ಬಿಡುಗಡೆ ಮಾಡೋದಕ್ಕೆ ಸಹಾಯ ಮಾಡಲಿಲ್ಲ, ದೂರದ ಊರಿನವರು ಕೂಡ ಬಹಳ ಈ ಒಂದು ಕಾರ್ಯಕ್ಕೆ ನಾವು ಕೂಡ ಕೈ ಜೋಡಿಸ್ತೀವಿ ಅಂತ ಹೇಳಿದ್ರು. ಅದರಲ್ಲಿ ನಮ್ಮ ಮೈಸೂರಿನ ವೀರಶೈವ ಸಜ್ಜನ ಸಂಘದವರು ಕೂಡ, ಮೇಡಮ್ ನಾವು ಕೂಡ ನಿಮ್ ಜೊತೆ ಸಹಾಯಕ್ಕೆ ನಿಲ್ತೀವಿ, ನಾವು ಕೂಡ ವಿಶ್ವಗುರು ಬಸವಣ್ಣನವರ ಪೋಸ್ಟರ್ ಅನ್ನ ಎಲ್ಲರಿಗೂ ತಲುಪಿಸ್ಬೇಕು, ಎಲ್ಲರ ಮನೆಯಲ್ಲೂ ಕೂಡ ಬಸವಣ್ಣನವರು ರಾರಾಜಿಸ್ಬೇಕು, ಅವರ ಜ್ಞಾನವನ್ನ ನಾವೆಲ್ಲರೂ ಪಡೆದುಕೊಳ್ಬೇಕು ಅಂತ ಸಾಕಷ್ಟು ಪ್ರಾಯೋಜಕರು ನಮ್ಮ ಜೊತೆ ಕೈ ಜೋಡಿಸಿದ್ರು. ಅವರ ಹೆಸರನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತೀನಿ. ಮೈಸೂರು ವೀರಶೈವ ಸಜ್ಜನ ಸಂಘ ಹಾಗೂ ಶ್ರೀಮತಿ ಮಧುರಾ ಅಶೋಕ್ ಕುಮಾರ್ ಅಂತ ಇವರು ಬಸವ ಸಮಿತಿಯಲ್ಲಿದ್ದಾರೆ ಬೆಂಗಳೂರಿನಲ್ಲಿ ಅವರು. ಹಾಗೆ ಶ್ರೀ MN Jayaprakash ಅವರು ಲಯನ್ ಜಯಪ್ರಕಾಶ್ ಅಂತಾನೆ ಪ್ರಸಿದ್ಧರಾದವರು. ನಮ್ಮ ಬಹಳಷ್ಟು ಒಳ್ಳೆಯ ಕೆಲಸಗಳನ್ನ ಅವರು ಮಾಡ್ತಿದ್ದಾರೆ. ಜನರಿಗೆ ಅದು ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿ ನಿಲ್ತಾರೆ ನಮ್ಮ MN Jayaprakash ಅವರು. ಮತ್ತೆ ಹಾಗೆ ಶ್ರೀ ಎಂ ಪ್ರದೀಪ್ ಕುಮಾರ್ ಸರ್ ಅವರು ಬಂದಿದ್ದಾರೆ ಈಗಾಗಲೇ. ಶ್ರೀಮತಿ ಎನ್ ನಾಗರತ್ನ ನಂಜುಂಡಸ್ವಾಮಿ ಅಂತ ಬೀಚ್ನಳ್ಳಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು, ಅವರ ಈಗ ಇನ್ನೇನು ಬರ್ಬೋದು ಅಂತ ನಾನು ಭಾವಿಸಿದ್ದೇನೆ. ಮತ್ತೆ ಶ್ರೀಯುತ ರವಿಕುಮಾರ್ ಅವರು ಅಡ್ವೊಕೇಟ್ ಆಗಿದ್ದಾರೆ ಮೈಸೂರಿನಲ್ಲಿ. ಹಾಗೆ ಶ್ರೀ YB ಪ್ರಭುಸ್ವಾಮಿರವರು ಮತ್ತೆ ಶ್ರೀಮತಿ SN Sharada ಮತ್ತು ST Siddaramaiah ಅವರಂತ ಅವರು ನಮ್ಮ ಫೌಂಡೇಶನ್ ನ ದತ್ತಿ ದಾಸೋಹಿಗಳು. ಯಾವುದೇ ಫೌಂಡೇಶನ್ ನ ಕೆಲಸ ಕಾರ್ಯಗಳು ನಡಿಬೇಕಾದ್ರೂ ಯೋಚನೆ ಮಾಡಬೇಡಿ, ನಾನಿದ್ದೀನಿ ನಿಮ್ ಜೊತೆಗೆ ಅಂತ ನಮಗೆ ಆಶ್ವಾಸನೆ ಕೊಡೋದಲ್ಲ, ಮಾರ್ಗದರ್ಶಕರಾಗಿ ನಮ್ಮ ಜೊತೆ ಸದಾ ನಿಲ್ತಾರೆ ನಮ್ಮ ಶಾರದಾ ಮೇಡಮ್ ರವರು ಹಾಗೂ ಸಿದ್ದರಾಮಣ್ಣನವರು. ಅವರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಸ್ಮರಿಸ್ತೀನಿ. ಹಾಗೆ ವಚನ ಚಾರಿಟಬಲ್ ಟ್ರಸ್ಟ್ ಬೀದರ್ ಅಂತ ಇವರು ಕೂಡ ಸಾಕಷ್ಟು ವಚನ ಸೇವೆ ಮಾಡ್ತಾ ಒಂದು ಒಳ್ಳೆ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ವಚನವನ್ನ ಎಲ್ಲ ಕಡೆಗೆ ಪಸರಿಸುವಂತ ಸಾಕಷ್ಟು ಚಟುವಟಿಕೆಗಳನ್ನ ಅವರು ಬೀದರ್ ಜಿಲ್ಲೆಯಲ್ಲಿ ಒಂದು ಹಮ್ಮಿಕೊಂಡಿದ್ದಾರೆ. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಸ್ವಾಗತವನ್ನ, ಅನುಪಸ್ಥಿತಿಯಲ್ಲಿ ಕೂಡ ಸ್ವಾಗತವನ್ನ ಕೊಡ್ತಾ ಸ್ಮರಿಸ್ತೀನಿ. ಮತ್ತೆ ಶ್ರೀಮತಿ ಪುಷ್ಪಾ ಶಿವಕುಮಾರ್ ಅಂತ ಅವರು ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ನ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ಅವರು ಕೂಡ ಸಾಕಷ್ಟು ಒಳ್ಳೆ ಒಳ್ಳೆಯ ಚಟುವಟಿಕೆಗಳನ್ನ ಮಾಡ್ತಿದ್ದಾರೆ, ಒಂದು ವಚನ ಸೇವೆಯಲ್ಲಿ ಕಾರ್ಯನಿರತರಾಗಿದ್ದಾರೆ. ಅವರಿಗೂ ಕೂಡ, ಅವರನ್ನು ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಸ್ಮರಿಸ್ತೀನಿ. ಮತ್ತೆ ಶ್ರೀಯುತ ಕಿರಣ್ ಕುಮಾರ್ SU ಅಂತ ಇವರು ನಮ್ಮ ಫೌಂಡೇಶನ್ ಆಜೀವ ಸದಸ್ಯರು, ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ. ಇವರು ಕೂಡ ಸರ್ ನಾವು ನಿಮ್ ಜೊತೆ ಇದ್ದೀವಿ ಸರ್, ಮಾಡಿ ಸರ್, ಇಂತಹ ಒಳ್ಳೆ ಕೆಲಸಕ್ಕೆ ನಮ್ಮ ಯಾವತ್ತೂ ಸಹಾಯ ಯಾವತ್ತೂ ಇದ್ದೇ ಇರುತ್ತೆ ಅಂತ ನಮ್ಮ ಮನೆಯವ್ರ ಜೊತೆ ಹೇಳಿ ಅವರು ಕೂಡ ಈ ಒಂದು ಕಾರ್ಯಕ್ಕೆ ಅವರು ಕೂಡ ಕೈ ಜೋಡಿಸಿದ್ದಾರೆ. ಅವರನ್ನು ಕೂಡ ಸ್ಮರಿಸುವಂತಹ ಸಂದರ್ಭ ಇದು. ಮತ್ತೆ ಶ್ರೀಮತಿ ಮನು ಚಂದ್ರಶೇಖರ್ ಅಂತ, ಶ್ರೀಯುತ ಮನು ಚಂದ್ರಶೇಖರ್ ಅವರ ತಾಯಿ ನಳಿನಾ ಚಂದ್ರಶೇಖರ್ ಅಂತ ಅವರು ಕೂಡ ಸದಾ ಜೊತೆಯಲ್ಲಿ ಇರ್ತಾರೆ. ಎಲ್ಲ ಸಾಕಷ್ಟು ಅಂಗವಿಕಲ ಮಕ್ಕಳುಗಳಿಗೆ ಒಂದು ಫುಡ್ ಕಿಟ್ ಕೊಡೋದ್ರಲ್ಲಿ ಅವರ ಒಂದು ಸಹಾಯವನ್ನ ಒಂದು ಮಾಡಿದ್ದಾರೆ. ಇಂತಹ ಎಷ್ಟೋ ಶರಣ ಬಂಧುಗಳು ಈ ಶರಣು ವಿಶ್ವವಚನ ಫೌಂಡೇಶನ್ ನ ಜೊತೆ ಕೈ ಜೋಡಿಸಿರೋದ್ರಿಂದ ಮಾತ್ರನೇ ಈ ಒಂದು ಚಟುವಟಿಕೆಗಳು ಸಾಧ್ಯ. ಇನ್ನಷ್ಟು ಸಾಕಷ್ಟು ಜನರು ಇಲ್ಲಿ ಶರಣ ಬಂಧುಗಳು ಬಂದಿದ್ದಾರೆ. ಅವರ ಹೆಸರು ನನಗೆ ಗೊತ್ತಿರದೇ ಇರ್ಬೋದು, ಆದ್ರೆ ಎಲ್ಲರಿಗೂ ಕೂಡ ಪ್ರೀತಿಪೂರ್ವಕ ನಾನು ಸ್ವಾಗತವನ್ನ ಎಲ್ಲರಿಗೂ ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ವೀರಭದ್ರ ಸ್ವಾಮಿ ಅವರ ಶ್ರೀಮತಿಯವರು ಕೂಡ ಬಂದಿದ್ದಾರೆ. ಬಹಳ ಸಂತೋಷ. ಯಾವಾಗ್ಲೂ ವೀರಭದ್ರ ಸ್ವಾಮಿ ಅವರು ಮಾತ್ರ ಬರ್ತಿದ್ರು, ಇವತ್ತು ಕಾರ್ಯಕ್ರಮಕ್ಕೆ ಅವರ ಶ್ರೀಮತಿಯನ್ನು ಕೂಡ ಕರ್ಕೊಂಡು ಬಂದಿದ್ದಾರೆ. ಬಹಳ ಸಂತೋಷ ಆಗ್ತಿದೆ. ಅವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಅಶೋಕ್ ಕುಮಾರ್ ಅವರು, ಅಶೋಕ್ ಕುಂಬಾರರವರು ಹಾಗೂ ಅವರ ಶ್ರೀಮತಿ ಆದಂತಹ ಶಿವಮಂಗಳರವರು ಬಂದಿದ್ದಾರೆ. ಅವರು ಕೂಡ ನಮ್ಮ ಫೌಂಡೇಶನ್ ಆಜೀವ ಸದಸ್ಯರು. ಅವರು ಕೂಡ ಈಗ ನಮ್ಗೆ ಪರಿಚಯ ಆದ್ರು, ಆದ್ರೆ ಈಗ ಪರಿಚಯ ಅಂತ ನಮ್ಗೆ ಅನಿಸ್ತಿಲ್ಲ, ಅವರು ಹತ್ತಾರು ವರ್ಷದಿಂದ ನಮ್ಗೆ ಪರಿಚಯ ಅಂತ ಅನಿಸ್ತಿದೆ. ಆ ನಿಟ್ಟಿನಲ್ಲಿ ನಮ್ ಜೊತೆ ಅವರೆಲ್ಲರೂ ನಮ್ ಜೊತೆ ಕೈ ಜೋಡಿಸಿದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನ ಶರಣ ದಂಪತಿಗಳಿಗೆ ಕೊಡ್ತಾ ಇದ್ದೀನಿ. ಹೀಗೆ ಹಲವಾರು ಜನರು ನಮ್ಮ ಈ ಒಂದು ಸಂಸ್ಥೆಯಲ್ಲಿ ಜೊತೆಗಿರೋದ್ರಿಂದನೇ ಸಾಕಷ್ಟು ಚಟುವಟಿಕೆಗಳನ್ನ ಮಾಡೋದಕ್ಕಾಗ್ತಾ ಇರೋದು. 2016ರಲ್ಲಿ ಪ್ರಾರಂಭವಾದಂತಹ ಈ ಸಂಸ್ಥೆ 9 ವರ್ಷ ಕಳೆದು ಇನ್ನೇನು 10ನೇ ವರ್ಷದ ದಿನಚರಿಯನ್ನ ನಾವು 2025ನೇ ಇಸ್ವಿಯಲ್ಲಿ ನಾವು ಬಿಡುಗಡೆ ಮಾಡಬೇಕು. ಈ 9 ವರ್ಷದ ಜರ್ನಿಯನ್ನ ನಾನು ಹೇಳಬೇಕು ಅಂತಂದ್ರೆ ಹೇಗೆ ನಾವು ಮಾಡಿದ್ವಿ ಅಂತ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ನಮ್ಗೆ ಕಷ್ಟ ಅಂತ ಯಾವ್ದು ಅನ್ನಿಸ್ಲೇ ಇಲ್ಲ. ಯಾಕಂದ್ರೆ ಯಾವುದೇ ಕೆಲಸವನ್ನೇ ಆಗ್ಲಿ ಪ್ರೀತಿ ಪಟ್ಟು ಮಾಡಿದಾಗ ಏನಾಗುತ್ತೆ, ಕಷ್ಟ ಕೂಡ ಇಷ್ಟವಾಗಿ ಹೋಗ್ಬಿಡುತ್ತೆ ಅಲ್ವಾ? ಅದರಿಂದ ಯಾವತ್ತೂ ಹೇಳ್ತಾರೆ ನಮ್ಮ ಮನೆಯವರು, ಕಷ್ಟಪಟ್ಟು ಮಾಡಬಾರ್ದು, ಇಷ್ಟಪಟ್ಟು ಮಾಡಬೇಕು ಅಂತ. ಹಾಗೆ ಇಷ್ಟಪಟ್ಟು ಈ ಸೇವೆಯನ್ನ ನಾವು ಮಾಡ್ತಿರೋದ್ರಿಂದ ಅದು ಯಾವ ಕೆಲಸ ಕೂಡ ತುಂಬಾ ಚೆನ್ನಾಗಿ ಒಂದು ಸೊಗಸಾಗಿ ಮೂಡಿ ಬರುತ್ತೆ. ಅದರಲ್ಲೂ ನಮ್ಮ ಇಲ್ಲಿವರೆಗೆ 9 ವರ್ಷದಲ್ಲಿ ನಾವು 50 ಕೃತಿಗಳನ್ನ ನಾವು ಬಿಡುಗಡೆ ಮಾಡಿದ್ದೀವಿ. ಅದಕ್ಕೆ ಎಲ್ಲರ ಒಂದು ಸಹಾಯ ಹಸ್ತ ಇದೆ ಅಂತ ನಾನು ಈ ಮೂಲಕ ಕೇಳ್ತಾ, ಸಾಕಷ್ಟು ಸಾಕ್ಷ್ಯಚಿತ್ರಗಳನ್ನ ಕೂಡ ನಾವು ಬಿಡುಗಡೆ ಮಾಡಿದ್ದೀವಿ. ಮಲೆಯ ಮಹಾದೇವ ಆಗಿರ್ಬೋದು, ಗುರುಮಲ್ಲೇಶ್ವರರ ಜೀವನ ದರ್ಶನ ಆಗಿರ್ಬೋದು, ಹೀಗೆ ಸಾಕಷ್ಟು ಸಾಕ್ಷ್ಯಚಿತ್ರಗಳನ್ನ ಬಿಡುಗಡೆ ಮಾಡಿದ್ದೀವಿ, ಆ್ಯಪ್ಗಳನ್ನ ಬಿಡುಗಡೆ ಮಾಡಿದ್ದೀವಿ. ಮತ್ತೆ ಕೊರೋನಾ ಸಂದರ್ಭದಲ್ಲಿ ಎಷ್ಟೋ ಜನ ನಾವೆಲ್ಲ ಬದುಕ್ತೀವೋ ಇಲ್ವೋ, ನಾವು ಮುಂದಿನ ವರ್ಷ ಇರ್ತೀವೋ ಇಲ್ವೋ ಅನ್ನೋ ಒಂದು ಭಯವನ್ನ ಇದ್ದಂತಹ ಸಂದರ್ಭದಲ್ಲಿ ನಮ್ಮ ಫೌಂಡೇಶನ್ ವತಿಯಿಂದ ಆನ್ಲೈನ್ ನಲ್ಲಿ ನಾವು ಅಂತಾರಾಷ್ಟ್ರೀಯ ಅಂತರ್ಜಾಲ ಪ್ರವಚನ ಕಾರ್ಯಕ್ರಮ ಅಂತ 49 ಅಂತರ್ಜಾಲ ಅಂತಾರಾಷ್ಟ್ರೀಯ ಪ್ರವಚನ ಕಾರ್ಯಕ್ರಮವನ್ನ ಮಾಡಿದ್ವಿ. ವಚನ ಮಾಧುರ್ಯ ಕಾರ್ಯಕ್ರಮವನ್ನ ಮಾಡಿದ್ವಿ. 45 ಎಪಿಸೋಡ್ ಮಾಡಬೇಕು ಅಂತಂದ್ರೆ ಒಂದೊಂದ್ ಸತಿಗೂ ಕೂಡ ಒಂದು ಉತ್ಸಾಹ ನಮ್ಮಲ್ಲಿ ಹೆಚ್ಚಾಗ್ತಾ ಹೋಗ್ತಿತ್ತು. ಅಂದ್ರೆ ನಮ್ಮಲ್ಲಿರುವಂತಹ ಪಾಸಿಟಿವ್ ಎನರ್ಜಿ ಇನ್ನೂ ಹೆಚ್ಚಾಗ್ತಾ ಹೋಗ್ತಿತ್ತು. ಯಾವಾಗ ಆ ಕೊರೋನಾ ಸಂದರ್ಭದಲ್ಲಿ ನಾವೆಲ್ಲರೂ ಕುಗ್ಗೋಗ್ಬಿಟ್ಟಿದ್ವಿ. ಅಂತ ಸಂದರ್ಭದಲ್ಲಿ ಇಂತಹ ಒಳ್ಳೆಯ ಕಾರ್ಯಗಳನ್ನ ಮಾಡಿ ಜನರಲ್ಲಿ ಇನ್ನೂ ಹೆಚ್ಚಿನ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗೋದಕ್ಕೆ ಈ ಒಂದು ಚಟುವಟಿಕೆಗಳು ಕಾರಣ ಆಯಿತು ಅಂತ ಎಲ್ಲರೂ ಕೂಡ ಪ್ರಶಂಸೆಯನ್ನ ನಮಗೆ ವ್ಯಕ್ತಪಡಿಸ್ತಾರೆ. ಹೀಗೆ ಹಲವು ಕಾರ್ಯಕ್ರಮಗಳನ್ನ ಮಾಡಿಕೊಡ್ತಾ ಸಾಕಷ್ಟು ಪ್ರಶಸ್ತಿಗಳನ್ನ ಕೂಡ ಪ್ರತಿ ವರ್ಷ ಶರಣು ದಿನಚರಿ, ಬಸವಭಾನು ಸಂಚಿಕೆ ಕೃತಿಗಳ ಬಿಡುಗಡೆ ಸಂದರ್ಭದಲ್ಲಿ ಮಾಡ್ತಾ ಬಂದಿದ್ದೀವಿ. ಇನ್ನು ಶಿಕ್ಷಕರು ಮೇನ್ ಆಗಿ ಬಹಳ ಮುಖ್ಯ. ಯಾಕಂದ್ರೆ ವಿದ್ಯಾರ್ಥಿಗಳ ಒಂದು ರೂಪ ಮಾಡ್ಬೇಕು ಅಂತಂದ್ರೆ, ಅವ್ರು ರೂಪುಗೊಳ್ಬೇಕು ಅಂತಂದ್ರೆ ಆ ಶಿಕ್ಷಕರು ಬಹಳ ಮುಖ್ಯ ಆಗ್ತಾರೆ. ಯಾಕಂದ್ರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಆ ವಿದ್ಯಾರ್ಥಿಗಳಲ್ಲಿ ಎಂತಹ ಪ್ರತಿಭೆಗಳಿರುತ್ತೆ ಅಂತ. ಅಂತಹ ಒಳ್ಳೆಯ ಶಿಕ್ಷಕರನ್ನು ನಾವು ಗುರುತಿಸಬೇಕು ಅಂತ ಚಿನ್ಮಯ ಜ್ಞಾನಿ ಪ್ರಶಸ್ತಿ ಅಂತ ಚನ್ನಬಸವಣ್ಣನವರ ಹೆಸರಿನಲ್ಲಿ ಆ ಒಂದು ಪ್ರಶಸ್ತಿಯನ್ನ ಪ್ರತಿ ವರ್ಷ ಕೊಡ್ತಾ ಬಂದಿದ್ದೀವಿ. ಕಾಯಕ ಯೋಗಿ ಆಗಿರ್ಬೋದು, ಶಿಕ್ಷಕರ ಕಣ್ಮಣಿ ಆಗಿರ್ಬೋದು. ಈಗ ಇಲ್ಲೇ ನಮ್ಮ ವೇದಿಕೆಯಲ್ಲಿ ನಮ್ಮ ಸರ್ ಅವರು, ಸ್ವಾಮಿ ಸರ್ ಅವರು ಕೂತಿದ್ದಾರೆ. ಅವರು ಶಿಕ್ಷಕರ ಕಣ್ಮಣಿ ಪ್ರಶಸ್ತಿಗೆ ಪುರಸ್ಕೃತರಾಗಿದ್ದಾರೆ. ಇಂತಹ ಒಳ್ಳೆಯ ಒಳ್ಳೆಯ ಹಿರಿಯರು ನಮ್ಮ ಜೊತೆ ಇರೋದ್ರಿಂದ ಈ ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಬರ್ತಾ ಇದೆ. ಇದು ನಮ್ಮ ವಚನ ಸೇವೆ, ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಭಾರತಕ್ಕೂ ಕೂಡ ಸೀಮಿತವಾಗಿದೆ. ಯಾಕಂದ್ರೆ ಒಂದು 15 ರಾಜ್ಯದಲ್ಲಿ ಕೂಡ ನಾವು ನಮ್ಮ ಫೌಂಡೇಶನ್ ಸದಸ್ಯರಿದ್ದಾರೆ. ಹಾಗೆ ಅಷ್ಟು ಮಾತ್ರವಲ್ಲ, ಭಾರತಕ್ಕಿಂತ ಇನ್ನು ಮುಂದೆ ಹೋಗ್ಬೇಕು ಅಂತ ಹೊರದೇಶದಲ್ಲೂ ಕೂಡ ನಮ್ಮ ಫೌಂಡೇಶನ್ ಸದಸ್ಯರಿದ್ದಾರೆ. ಒಂದು 10 ದೇಶದಲ್ಲಿ ಫೌಂಡೇಶನ್ ಸದಸ್ಯರಿರೋದ್ರಿಂದ ಅವರು ಕೂಡ ನಮ್ಮ ಫೌಂಡೇಶನ್ ನ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಅವರು ಕೂಡ ಕೈ ಜೋಡಿಸ್ತಾರೆ. ಅಲ್ಲಿ ಕೂಡ ನಾವು VSNA ಜೊತೆ ನಾವು The Pioneer of the Era Basavanna ಅಂತ ಒಂದು ಸಾಕ್ಷ್ಯಚಿತ್ರವನ್ನ ಇಂಗ್ಲಿಷ್ ನಲ್ಲಿ ಬಿಡುಗಡೆ ಮಾಡಿದ್ವಿ. ಬಹಳ ಮೆಚ್ಚುಗೆಗೆ ಪಾತ್ರವಾಯಿತು. ಯಾಕಂದ್ರೆ ಬಸವ ಸಮಿತಿ ಮತ್ತೆ VSNA north America ಇಂದ ಮಾಡಿದಂತಹ ಒಂದು ಕೆಲಸದಲ್ಲಿ, ಅಂದ್ರೆ ಇಂಟರ್ನ್ಯಾಷನಲ್ ಬಸವ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಆ ಒಂದು ಸಂದರ್ಭದಲ್ಲಿ ನಮ್ಮ ಭಾರತವನ್ನ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಒಂದು ಸಾಕ್ಷ್ಯಚಿತ್ರ, ಒಂದು ಡಾಕ್ಯುಮೆಂಟರಿ ಮಾಡೋದ್ರ ಮೂಲಕ ನಾವು ಪ್ರತಿನಿಧಿಸಿದ್ವಿ ಅಂತ ಹೇಳೋದಕ್ಕೆ ಬಹಳ ಸಂತೋಷವಾಗುತ್ತೆ. ನಾನು ಆಗ್ಲೇ ಹೇಳಿದೆ, 2016ರಲ್ಲಿ ಶಿವಕುಮಾರ ಮಹಾಸ್ವಾಮಿಗಳು, ಸಿದ್ಧಗಂಗೆಯ ಸಿದ್ಧಿ ಪುರುಷರು ಅಂತಾನೆ ಹೇಳ್ಬೋದು, ನಡೆದಾಡುವ ದೇವರು, ಅವರ ಕೈಯಿಂದ ಈ ಒಂದು ಸಂಸ್ಥೆ ಉದ್ಘಾಟನೆ ಆಗಿದ್ದು ನಮ್ಮೆಲ್ಲರ ಭಾಗ್ಯ ಅಂತಾನೆ ನಾವು ಹೇಳ್ಬೋದು. ಅಂತವರ ಕೈಯಲ್ಲಿ ಬಿಡುಗಡೆ ಆಗಿದ್ದು ಇವತ್ತು ನಮ್ಮ ಸಂಸ್ಥೆಗೆ ಸಂಘಸಿರಿ ಪ್ರಶಸ್ತಿ ಕೂಡ ಲಭಿಸಿದೆ ಅಂದ್ರೆ ಅದೆಲ್ಲ ನಾವೆಲ್ಲರೂ ಎಲ್ಲರಿಗೂ ಇದು ಸಲ್ಲಬೇಕು ಅಂತ. ಇದು ಬರೀ ಸಂಸ್ಥೆಗೆ ಮಾತ್ರ ಅಲ್ಲ, ಸಂಸ್ಥೆಯಲ್ಲಿರೋ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ಇದು ಒಂದು ಹೆಮ್ಮೆಯ ವಿಷಯ ಅಂತಾನೆ ನಾನು ಹೇಳ್ಬೋದು. ಯಾಕಂದ್ರೆ ಪ್ರಶಸ್ತಿ ಅಂತ ಸಂಸ್ಥೆಗೆ ಬಂದಾಗ ಅದು ನನಗೆ ಅಥವಾ ನಮ್ಮ ಮನೆಯವರಿಗೆ ಮಾತ್ರ ಇರಲ್ಲ, ಈ ಸಂಸ್ಥೆಯಲ್ಲಿರುವ ಪ್ರತಿಯೊಬ್ಬರ ಸದಸ್ಯರಿಗೂ ಕೂಡ ಆ ಪ್ರಶಸ್ತಿ ಲಭಿಸುತ್ತೆ. ಅದಕ್ಕೆ ಅವ್ರು ಎಲ್ಲರೂ ಕಾರಣ ಅಂತ ನಾನು ಈ ಮೂಲಕ ಹೇಳ್ತೀನಿ. ಸೊ ಸಂಘಸಿರಿ ಪ್ರಶಸ್ತಿಯನ್ನ ನೀಡಿದಂತಹ ಸಿದ್ಧಗಂಗಾ ಸಂಸ್ಥೆಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ, ಹೀಗೆ ಸಾಕಷ್ಟು ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲೂ ವಚನ ಗ್ರಾಮ ಆಗಿರ್ಬೋದು, ವಚನ ಗ್ರಾಮಕ್ಕೆ ಹೋಗಿ ನಾವು ಪ್ರತಿಯೊಂದು ಮನೆಗೂ, ಅಲ್ಲಿ ಯಾವುದೇ ಜಾತಿಯನ್ನ ನಾವು ನೋಡೋದಿಲ್ಲ, ಯಾವುದೇ ಲಿಂಗಭೇದವನ್ನ ನೋಡೋಲ್ಲ, ಪ್ರತಿಯೊಬ್ರು ಮನೆಗೂ ಕೂಡ ವಚನ ಪುಸ್ತಕವನ್ನ ಕೊಟ್ಟು ಆ ವಚನದಲ್ಲಿರುವ ಮೌಲ್ಯಗಳನ್ನ ಆ ಚಿಕ್ಕ ವಯಸ್ಸಿನಲ್ಲೇ ಅರ್ಥ ಮಾಡ್ಕೊಂಡು ಹೋದಾಗ ಏನಾಗುತ್ತೆ, ಆ ಮಕ್ಕಳಲ್ಲಿ ಆ ಮೌಲ್ಯ ಬಿತ್ತನೆ ಆಗುತ್ತೆ. ಆ ಮೌಲ್ಯ ಒಂದು ಸಲ ಬಿತ್ತನೆ ಆದ್ರೆ ಸಾಕು, ಅವ್ರು ಎಷ್ಟೇ ದೊಡ್ಡವರಾದ್ರೂ ಕೂಡ ನೀವದು ಇಲ್ಲ ಅದನ್ನ ಪಾಲಿಸ್ಬೇಡ ಅಂದ್ರೂ ಕೂಡ ಅವರ ಮಾತನ್ನ ಕೇಳ ಪಾಲಿಸೇ ಪಾಲಿಸ್ತಾರೆ. ಯಾಕಂದ್ರೆ ಆ ರೀತಿ ಆಗಿರುತ್ತೆ ಆ ಮೌಲ್ಯದ ಬಿತ್ತನೆ. ಆ ಮೌಲ್ಯ ಬಿತ್ತನೆಯನ್ನ ಮಾಡಬೇಕು ಅನ್ನೋ ಕಾರಣದಿಂದ ಆ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮ ಆಗಿರ್ಬೋದು, ವೃದ್ಧಾಶ್ರಮದೆಡೆಗೆ ವಚನಗಳ ನಡಿಗೆ ಆಗಿರ್ಬೋದು, ಅನಾಥಾಶ್ರಮದೆಡೆಗೆ ವಚನಗಳ ನಡಿಗೆ ಆಗಿರ್ಬೋದು, ವಿದ್ಯಾರ್ಥಿ ನಿಲಯಗಳೆಡೆಗೆ ವಚನಗಳ ನಡಿಗೆ ಆಗಿರ್ಬೋದು, ಹೀಗೆ ವಚನ ಗ್ರಾಮ, ಹೀಗೆ ಸಾಕಷ್ಟು ಕಡೆ ನಾವು ಈ ಒಂದು ಕೆಲಸವನ್ನ ಮಾಡ್ತೀವಿ. ಇಲ್ಲೊಂದು ಪುಟ್ಟ ಹುಡುಗಿ ನಮ್ಮ ಸಂಸ್ಥೆಗೆ ಬಂದಿದೆ. ಆ ಹುಡುಗಿ ಹೆಸರನ್ನ ನಾನು ಹೇಳ್ಬೇಕು, ಡಾಕ್ಟರ್ ದಮನಿ ಅಂತ. ಬಾಮ್ಮ ಇಲ್ಲಿಗೆ, ಬಾ ಇಲ್ಲಿ. ಈ ಪುಟ್ಟ ಪ್ರತಿಭೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂತ ಹುಡುಗಿ. ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂತ ಎಷ್ಟೋ ಜನ ಮಕ್ಕಳಲ್ಲಿ ಬಹಳಷ್ಟು ಪ್ರತಿಭೆಗಳಿದೆ. ಆ ಪ್ರತಿಭೆಯನ್ನ ಹೊರ ತರೋದಕ್ಕೆ ಕಾರಣ ಅವರು ಪೋಷಕರು ಆಗಿರ್ಬೇಕು ಮತ್ತೆ ಶಿಕ್ಷಕರು ಆಗಿರ್ಬೇಕು. ಅದರಲ್ಲಿ ಅವರಿಬ್ಬರ ಪಾತ್ರ ಇದೆ ಅಂತ ನಾನು ನಂಬಿರ್ತೇನೆ. ಅವ್ರ ಪೋಷಕರು ಆಗಿರ್ಬೋದು, ಅವರ ಶಿಕ್ಷಕರು ಆಗಿರ್ಬೋದು. 4ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿರುವಂತಹ ಸರ್ಕಾರಿ ಶಾಲೆಯ ಹುಡುಗಿ ನಮ್ಮ ಮುಂದೆ ಇದೆ ಬೆಂಗಳೂರಿನಲ್ಲಿ. ಈ ಹುಡುಗಿ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡುತ್ತೆ. ಅಂದ್ರೆ ಸಾಕಷ್ಟು ಪ್ರತಿಭೆ, ಯಾವ ಪ್ರತಿಭೆ ಏನಿದೆ ಅಂದ್ರೆ ಏನೇನು ಮಾಡ್ತಾಳೆ ಅಂತ ಅವಳ ಮುಖಾಂತರ ನಾವು ಕೇಳ್ಬಿಡೋಣ. ಏನೇನ್ ಮಾಡ್ತೀಯ,
ಮೈಕ್ ಮೈಕ್.
ಏನೇನ್ ಹೇಳ್ತೀಯ? ಅಲ್ಲಿ ಅಲ್ಲ, ಅವಳ ಬಾಯಲ್ಲೇ ಕೇಳಿದ್ರೆ ನಮ್ಗೆ ಸಂತೋಷ ಆಗುತ್ತೆ, ಏನೇನ್ ಹೇಳ್ತಾಳೆ ಅಂತ. ನಿನ್ನ ಹೆಸರು ಹೇಳು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸೂಪರ್ ಕಿಡ್ ಡಾಕ್ಟರ್ ಧವನಿ. ಇಲ್ಲಿ ನೆರೆದಿರುವಂತಹ ಹಿರಿಯರಿಗೂ ಕಿರಿಯರಿಗೂ ಹಾಗೂ ಗಣ್ಯ ವ್ಯಕ್ತಿಗಳಿಗೂ ನನ್ನ ತುಂಬು ಹೃದಯದ ನಮಸ್ಕಾರಗಳು. ಧವನಿ ಅಂದ್ರೆ ಏನ್ ಗೊತ್ತಾ? ಅದೃಷ್ಟ ದೇವತೆ. ಮೂಲತಃ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ನನ್ವಿನಕೆರೆ. ನಾವೀಗಿರೋದು ಬೆಂಗಳೂರು ಹೆಗ್ಗನಹಳ್ಳಿಯಲ್ಲಿ. ನಾನು ಹೆಗ್ಗನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ 4ನೇ ತರಗತಿ ಓದ್ತಿದ್ದೀನಿ. ಈಗ ಪಾಸ್ ಆದ್ರೆ 5th pass ಆಗಿದ್ದೀನಿ. ಔಟ್ ಆಫ್ ಔಟ್ ಬಂದಿದೆ ನಂಗೆ.
ಏನೇನ್ ಹೇಳ್ತೀಯ ಹೇಳು.
ವಚನಗಳು ಎಷ್ಟು ವಚನಗಳು ಹೇಳ್ತೀಯಾ, ಏನೇನು ಹೇಳ್ತೀಯಾ ಎಲ್ಲ ಹೇಳು.
ಮೊದಲಿಗೆ ನನ್ಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ಶರಣು ವಿಶ್ವ ವಚನ ಫೌಂಡೇಶನ್ ಅವರಿಗೂ ಹಾಗೂ ಪಂಚಾಕ್ಷರಿ ತಾತನವರಿಗೂ ನನ್ನ ತುಂಬ ಹೃದಯದ ಅಭಿನಂದನೆಗಳು. ಓ, ಈ ಪುಟ್ಟ ಹುಡ್ಗಿ ಇಲ್ಲೇನಕ್ ಬಂದಿದ್ದಾಳೆ, ಈ ಪುಟ್ಟ ಹುಡ್ಗಿನ ಡಾಕ್ಟರ್ ದವನಿ ಅಂತ ಏನಕ್ ಕರೀತಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ನನ್ಗೆ 150ಕ್ಕಿಂತ ಹೆಚ್ಚು ಅವಾರ್ಡ್ಸ್ ಬಂದಿದೆ, 450ಕ್ಕಿಂತ ಹೆಚ್ಚು ಸ್ಟೇಜ್ಗಳನ್ನ ಹತ್ತಿದ್ದೀನಿ. ನಂಗೆ ಕಿತ್ತೂರಾಣಿ ಚೆನ್ನಮ್ಮ, CM Basavaraj Bommai ತಾತನವರಿಂದ ಕಿತ್ತೂರಾಣಿ ಚೆನ್ನಮ್ಮ ಪ್ರತಿಮೆ ಬಂದಿದೆ. ಕರ್ನಾಟಕ Achievers Book of Record ವರ್ಲ್ಡ್ಗೆ world record, national record, multiple record, super achievers record ಕೂಡ ಆಗಿದೆ. ತಮಿಳುನಾಡು ಯೂನಿವರ್ಸಿಟಿ ವತಿಯಿಂದ ಗೌರವ ಡಾಕ್ಟರೇಟ್ ಬಂದಿದೆ. ಹಾಗೇನೆ ಕರ್ನಾಟಕ ಸರ್ಕಾರದಿಂದ ಕೆಳದಿ ಚೆನ್ನಮ್ಮ ಅವಾರ್ಡ್ ಬಂದಿದೆ. ಹಲವಾರು ಸಂಘ ಸಂಸ್ಥೆಗಳಿಂದ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದೀನಿ. ಇನ್ನು ತುಂಬಾ ಅವಾರ್ಡ್ಸ್ ಬಂದಿದೆ ನನಗೆ.
ಏನಕ್ಕೆ ಅವಾರ್ಡ್ಸ್ ಬಂದಿವೆ, ಏನೇ ನಿನ್ನಲ್ಲಿ ವಿಶೇಷತೆ ಇದೆ?
ನನಗೆ ನಾನು 224 ವಿಧಾನಸಭಾ ಕ್ಷೇತ್ರಗಳ ಹೆಸರು, ಧೃತರಾಷ್ಟ್ರನ 101 ಜನ ಮಕ್ಕಳ ಹೆಸರು, ಶ್ರೀರಾಮಚಂದ್ರ ವಂಶವೃಕ್ಷ, 53 chemical formula, 118 periodic table, doctor BR Ambedkar ಅವರ 62 ಬಿರುದುಗಳು, ಕನ್ನಡದ ಅಂಕಿಅಂಶಗಳು, ಪುರಾತನ ಕಾಲದಲ್ಲಿ ಇದ್ದಂತ 64 ವಿದ್ಯೆಗಳು, 60 ಸಂವತ್ಸರಗಳು, ರಾಶಿಗಳು, ಮಾಸಗಳು, ಆಮೇಲೆ ಶ್ಲೋಕ, ವಚನ, ಭಗವದ್ಗೀತೆ, ಇನ್ನು ತುಂಬಾ ಹೇಳ್ತೀನಿ.
ಈ ಮಗುವಿಗೆ ಜೋರಾದ ಚಪ್ಪಾಳೆಯನ್ನ ನಾವು ಕೊಡ್ತಾ ಈ ಹುಡುಗಿಗೂ ಕೂಡ
ಆಮೇಲೆ ನಾನು ರಂಗ ಕಲಾವಿದ ಕೂಡ, ಫಿಲಮ್ ಅಲ್ಲೂ ಆಕ್ಟ್ ಮಾಡ್ತಾ ಇದ್ದೀನಿ.
ವೆರಿ ಗುಡ್, ವೆರಿ ಗುಡ್. ನಮ್ಮ ಗವನಿಯವರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೀನಿ. Thank you ಪುಟ್ಟ. ಹಾಗೆ ಈಗ ತಾನೇ ಆಗಮಿಸಿರುವಂತಹ ಶ್ರೀಯುತ ನಾಗೇಶ್ ಅವರು ನಮ್ಮ ಫೌಂಡೇಶನ್ ಆಜೀವ ಸದಸ್ಯರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಮತ್ತೆ ನಮ್ಮ ಎಲ್ಲ ಕಾರ್ಯಕ್ರಮದಲ್ಲಿ ನಮ್ಮ ಫೋಟೋಗಳು ತುಂಬಾ ಚೆನ್ನಾಗಿ ಬರಬೇಕು ಅಂದ್ರೆ ಅದಕ್ಕೆ ನಮ್ಮ ದೀಪಣ್ಣನೇ ಕಾರಣ. ನಮ್ಮ ದೀಪಣ್ಣ ಕೂಡ ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ, ಅವರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತೀನಿ. ಸುಶ್ರಾವ್ಯವಾಗಿ ವಚನ ಗಾಯನವನ್ನ ಮಾಡಿದಂತಹ ನನ್ನ ಮಗಳಾದಂತಹ ವಚನ ಕುಮಾರಿ ವಚನಾಗೂ ಕೂಡ ನಾನು ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತೀನಿ. ಇನ್ನು ಎಷ್ಟೋ ಜನ ಬಂದಿರ್ಬೋದು, ಅವರ ಹೆಸರು ನಂಗೆ ಗೊತ್ತಿಲ್ಲ. ಅವರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಶರಣಾರ್ಥಿಗಳನ್ನ ಹೇಳ್ತಾ ಒಂದು ವಚನವನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಲೇಸೆನಿಸಿಕೊಂಡು 5 ದಿವಸ ಬದುಕಿದಡೇನೋ, ಲೇಸೆನಿಸಿಕೊಂಡು 4 ದಿವಸ ಬದುಕಿದಡೇನೋ, ಲೇಸೆನಿಸಿಕೊಂಡು 3 ದಿವಸ ಬದುಕಿದಡೇನೋ, ಲೇಸೆನಿಸಿಕೊಂಡು 2 ದಿವಸ ಬದುಕಿದಡೇನೋ, ಕೂಡಲ ಸಂಗನ ಶರಣರ ವಚನಗಳಲ್ಲಿ ಲೇಸೆನಿಸಿಕೊಂಡು ಒಂದು ದಿವಸ ಬದುಕಿದ್ರೆ ಸಾಕು, ನಮ್ಮ ಬದುಕು ಸಾರ್ಥಕವಾಗುತ್ತೆ. ಅಂತಹ ಒಂದು ದಿನ ಬದುಕಿದ್ರು ಕೂಡ ಒಳ್ಳೆಯ ಕೆಲಸವನ್ನ ಮಾಡಿ ಸಮಾಜಕ್ಕೆ ನಮ್ಮದೇ ಆದಂತಹ ಒಳ್ಳೆಯ ಕೊಡುಗೆಯನ್ನ ಕೊಟ್ಟು ನಾವು ಪರಮಾತ್ಮನಿಗೆ ನಾವು ಸೇರ್ಬೇಕು. ಹಾಗೆ ಒಳ್ಳೆಯ ಕೆಲಸಗಳನ್ನ ಮಾಡಿ ಒಳ್ಳೆಯ ಪ್ರಜೆಗಳಾಗಿ ನಾವೆಲ್ಲರೂ ರೂಪುಗೊಳ್ಳೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳಿಗೆ ವಿರಾಮವನ್ನ ಹೇಳ್ತಿದ್ದೀನಿ. ಜೈ ಬಸವ, ಜೈ ಶರಣ.